ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯದ ಸಂದೇಶವನ್ನು ಆಲಿಸಲು ನಾವೆಲ್ಲರೂ ಸಿದ್ಧರಾಗೋಣ. ಭಕ್ತಿಯಿಂದ ದೇವರ ವಾಕ್ಯವನ್ನು ಈಗ ಆಲಿಸೋಣ. ಸಂತ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ, ಅಧ್ಯಾಯ ಹದಿನೆರಡು, ವಾಕ್ಯಗಳು ಒಂದು ಮತ್ತು ಎರಡು. ಸಂತ ಪೌಲನು ರೋಮನರಿಗೆ ಬರೆದ ಪತ್ರ, ಅಧ್ಯಾಯ ಹದಿನೆರಡು, ವಾಕ್ಯಗಳು ಒಂದು ಮತ್ತು ಎರಡು. ಆದುದರಿಂದ ಸಹೋದರರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದು ಏನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿ. ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮವಾದುದು, ಯಾವುದು ಉನ್ನತವಾದುದು, ಯಾವುದು ಉತ್ಕೃಷ್ಟವಾದುದು ಎಂಬುದನ್ನು ಅರಿತುಕೊಳ್ಳುವಿರಿ. ಪ್ರಿಯರೇ, ಇಲ್ಲಿ ಸಂತ ಪೌಲರು ಒಂದು ವಿಷಯವನ್ನು ಒತ್ತಿ ಹೇಳ್ತಾರೆ. ಅವನು ಹೇಳ್ತಾನೆ, ಸಹೋದರ ಸಹೋದರಿಯರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದೇನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಅಂದರೆ ಅವರು ನಮ್ಗೆ ಹೇಳ್ತಾರೆ, ದೇವರ ಅಪಾರ ಕೃಪೆಯನ್ನು ನನ್ನ ನಮ್ಮ ನೆನಪಿಗೆ ತರಲು ಅವರು ಇಚ್ಛಿಸುತ್ತಾರೆ. ಅಂದರೆ ದೇವರ ಕೃಪೆ ಇಲ್ಲದೆ ಹೋಗಿದ್ರೆ ಪ್ರಿಯರೇ, ನಮಗೆಲ್ಲರಿಗೂ ನರಕವು ಕಟ್ಟಿಟ್ಟ ಬುತ್ತಿ ಆಗುತ್ತಿತ್ತು. ಇವತ್ತು ನಾನು ಯೇಸುವನ್ನು ಸ್ವೀಕರಿಸಿದ್ದೇನೋ ಇಲ್ಲವೋ ಅದು ವಿಷಯ ಒಂದಾದರೆ, ಅವರನ್ನು ಸ್ವೀಕರಿಸ ಸ್ವೀಕರಿಸಲು ಈಗಲೂ ನನಗೆ ಅವಕಾಶ ಇದೆ. ಇವತ್ತು ನನಗೆ ಆ ಅವಕಾಶ, ಇನ್ನು ಮುಂದೆಯೂ ಕೂಡ ಆ ಅವಕಾಶ ತೆರೆದಿದೆ. ಆದ್ದರಿಂದ ಇದೆಲ್ಲ ದೇವರ ಒಂದು ಕೃಪೆ. ಆದ್ದರಿಂದ ಯೇಸುವನ್ನು ದೇವರು ಇಹಲೋಕಕ್ಕೆ ಕಳಿಸದೆ ಹೋಗಿದ್ದಿದ್ರೆ, ಅಥವಾ ದೇವರೇ ಮನುಜರಾಗಿ ಈ ಲೋಕಕ್ಕೆ ಬರದೇ ಇದ್ದಿದ್ರೆ, ನಾವು ಎಲ್ಲರೂ ಸೈತಾನನ ವಶವಾಗಿ ನಿತ್ಯಕ್ಕೂ ಅವರೊಡನೆ ನಿತ್ಯಕ್ಕೂ ಅವರೊಡನೆ ನರಕದಲ್ಲಿ ಜೀವಿಸಬೇಕಿತ್ತು. ನಿತ್ಯ ಜೀವ ಎಂಬುದು ನರಕದಲ್ಲಿಯೂ ಇದೆ, ಸ್ವರ್ಗದಲ್ಲಿಯೂ ಇದೆ. ಸ್ವರ್ಗದಲ್ಲಿ ದೇವರೊಡನೆ, ನರಕದಲ್ಲಿ ಸೈತಾನನೊಡನೆ. ನಿತ್ಯ ಜೀವ ಎರಡು ಕಡೆ ಇದೆ. ಆದ್ದರಿಂದ ಪ್ರಿಯರೇ, ದೇವರ ಕೃಪೆಯ ಮುಖಾಂತರ ಈ ಒಂದು ನರಕದಿಂದ ನಮಗೆ ಬಿಡುಗಡೆ ಆಯಿತು. ದೇವರ ಕೃಪೆಯ ಮುಖಾಂತರ ಈ ಒಂದು ನರಕದಿಂದ ಬಿಡುಗಡೆ ನಮಗೆ ಆಯಿತು. ಅದಕ್ಕಾಗಿ ದೇವರು ಒಂದು ಯಾವ ಒಂದು ಪ್ರೀತಿಯ ಯೋಜನೆಯನ್ನು ಆ ಕೈಗೊಂಡ್ರು ಅಂತ ನೋಡಿ, ಅವರೇ ಮನುಜರಾಗಿ ಅಥವಾ ಅವರ ಏಕೈಕ ಅಂದರೆ ಆ ನಾವು ಯೋಹಾನನ ಶುಭ ಸಂದೇಶ ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರೊಡನಿತ್ತು, ವಾಕ್ಯವೇ ದೇವರಾಗಿತ್ತು, ಆ ವಾಕ್ಯ ಎಂಬುವರು ಮನುಜರಾದರು, ನಮ್ಮೊಡನೆ ಜೀವಿಸಿದರು. ಆ ವಾಕ್ಯ ಅಂದರೆ ದೇವರೇ ಆಗಿದ್ದರು. ಆ ವಾಕ್ಯ ಆ ವಾಕ್ಯವೇ ಆ ಮನುಜರಾದರು ಅಂತ ಹೇಳುವಾಗ ಅದೇ ಅವರೇ ಯೇಸು ಕ್ರಿಸ್ತರು. ಮಾನವ ರಕ್ಷಣೆಗೆ ಒಬ್ಬ ಮಾನವರ ಅವಶ್ಯಕತೆ ಇತ್ತು, ಒಬ್ಬ ಮಾನವನ ಅವಶ್ಯಕತೆ ಇತ್ತು. ಅದಕ್ಕಾಗಿ ಮಾನವನ ರೂಪ ತಾಳಿ ಅವರು ಬಂದರು. ಅದರಿಂದ ಪ್ರಿಯರೇ, ಇದು ದೇವರ ಕೃಪೆ. ಆ ಆ ಕೃಪೆಯನ್ನು ನಮ್ಮ ನೆನಪಿಗೆ ತಂದು ಸಂತ ಪೌಲರು ಹೇಳ್ತಾರೆ, ಆ ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ನಿಮ್ಮಲ್ಲಿ ಬೇಡಿಕೊಳ್ಳುವುದೇನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿ. ಅಂದರೆ ದೇವರು ನಿಮಗಾಗಿ ಇಷ್ಟು ಮಾಡಿದ್ದಾರೆ, ಆ ಒಂದು ಅದನ್ನು ನೀವು ಮರೆ ಮರೆಯಬೇಡಿ. ಮರೆತರೆ ನಿಮಗೆ ಬಹಳ ನಷ್ಟ, ಬಹಳ ನಷ್ಟ, ತುಂಬ ನಷ್ಟ. ಅದಕ್ಕೆ ಅವರು ನಮಗೆ ನೆನಪಿಗೆ ತರ್ತಾ ಇರ್ತಾರೆ. ನಾವು ಅದನ್ನೇ ಪ್ರಿಯರೇ ಪ್ರತಿದಿನ ನೆನಪಿಗೆ ತಂದುಕೊಳ್ಳಬೇಕು. ದೇವರು ನನ್ನನ್ನು ಇಷ್ಟು ಪ್ರೀತಿಸಿದ್ದಾರೆ, ಯಾಕೆ? ನಾನು ಈ ರೀತಿ ಕೇಳಬೇಕು, ದೇವರೇ ಯಾಕೆ ಅಂತ ನನ್ನನ್ನು ನೀವು ಇಷ್ಟು ಪ್ರೀತಿಸಿದಿರಿ, ಯಾಕೆ, ನನ್ನಲ್ಲಿ ಏನು ಒಳಿತಿದೆ ಅಂತ.
ಈ ಪ್ರಶ್ನೆ ನಾವು ಕೇಳಬೇಕು. ಇದು ನಮಗೆ ಸಿಗಬೇಕಾದದ್ದು. ದೇವರನ್ನು ನನಗೆ ಕೊಡಲೇಬೇಕಿತ್ತು, ನನಗೆ ಹಕ್ಕಿತ್ತು ಅಂತ ನಾವು ಹೇಳುವುದಲ್ಲ. ಇಲ್ಲ, ಇದು ದೇವರ ಕೃಪೆಯ ಮುಖಾಂತರ ಆಗಿದೆ. ಅದನ್ನು ನಾವು ಯಾವಾಗಲೂ ನೆನಪಿಕೊಳ್ಬೇ ನೆನಪಿಗೆ ತಂದುಕೊಳ್ಬೇಕು. ಆ ದೇವರೇ, ಇಷ್ಟೊಂದು ಪ್ರೀತಿಯನ್ನು ನೀವು ನನ್ನ ಮೇಲೆ ತೋರಿಸಿದರು. ನಿಮ್ಮ ಪ್ರೀತಿ ಅಪಾರ, ನಿಮ್ಮ ಕರುಣೆ ಅಪಾರ, ನಿಮ್ಮ ಪ್ರೀತಿಗೆ ಎಲೆ ಇಲ್ಲ, ಮಿತಿ ಇಲ್ಲ. ನಿಮ್ಮ ಪ್ರೀತಿಯನ್ನು ಊಹಿಸಲು ಸಾಧ್ಯವಿಲ್ಲ, ವರ್ಣಿಸಲು ಅಸಾಧ್ಯ, ಅದರ ಬಗ್ಗೆ ಬರೆಯಲು ಸಾಧ್ಯವಿಲ್ಲ, ಚಿತ್ರಿಸಲು ಸಾಧ್ಯವಿಲ್ಲ, ಊಹಿಸಲು ಸಾಧ್ಯವಿಲ್ಲ. ನಾವು ಚಿತ್ರಿಸಬಹುದು, ಬರೆಯಬಹುದು, ಊಹಿಸಬಹುದು. ಅದು ಬಹಳ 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 ಏನಂದರೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಮಾತ್ರ. ಅಂದರೆ ಆ ದೇವರು ನಮ್ಮ ಮೇಲೆ ತೋರಿಸಿದ ಪ್ರೀತಿಯನ್ನು ನಾವು ಸಂಪೂರ್ಣವಾಗಿ ಚಿತ್ರಿಸಲು ಸಾಧ್ಯವಿಲ್ಲ, ಊಹಿಸಲು ಸಾಧ್ಯವಿಲ್ಲ, ಬರೆಯಲು ಸಾಧ್ಯವಿಲ್ಲ. ಏನು ನಾವು ಬರೆಯುತ್ತೇವೆ, ಚಿತ್ರಿಸ್ತೇವೆ, ಊಹಿಸ್ತೇವೆ, ಆದರೆ ಅದು ಬಹಳ ಕಡಿಮೆ ಮಟ್ಟದ್ದು, ಬಹಳ ಕಡಿಮೆ ಮಟ್ಟದಲ್ಲಿ. ಅಷ್ಟು ಆಳವಾದ ಪ್ರೀತಿ ಅವರದ್ದಾಗಿದೆ. ಅದಕ್ಕಾಗಿ ಅಲ್ವ ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಅಂದರೆ ತಮ್ಮ ಏಕೈಕ ಪುತ್ರನನ್ನೇ ಅವರು ಧಾರೆ ಎರೆದರು. ದೇವರ ಪ್ರೀತಿಯ ಸಂಕೇತ ಯೇಸು ಕ್ರಿಸ್ತರು. ದೇವರ ಪ್ರೀತಿಯ ಸಂಕೇತ ಯೇಸು ಕ್ರಿಸ್ತರು. ದೇವರ ಪ್ರೀತಿ ಯೇಸು ಕ್ರಿಸ್ತರ ನಡೆ ನುಡಿಯಲ್ಲಿ ನಡೆ ನುಡಿಯಲ್ಲಿ ಹಾಗೂ ಅವರು ಪಟ್ಟ ಕಷ್ಟದಲ್ಲಿ, ಅವರು ಮಾಡಿದ ತ್ಯಾಗದಲ್ಲಿ, ಅವರು ಮಾಡಿದ ಸೇವೆಯಲ್ಲಿ, ಅವರು ನುಡಿದ ಸತ್ಯವಾಕ್ಯದಲ್ಲಿ, ಅವರು ತೋರಿದ ಕರುಣೆ ಪ್ರೀತಿಯಲ್ಲಿ, ಅವರು ನೀಡಿದ ಕ್ಷಮೆಯಲ್ಲಿ ದೇವರ ಪ್ರೀತಿ ಅಡಕವಾಗಿದೆ ಪ್ರಿಯರೇ. ಅದಕ್ಕೆ ಯೇಸು ಹೇಳಿದರು, ಯಾರು ನನ್ನನ್ನು ನೋಡಿದ್ರು ಅವರು ಪಿತನನ್ನು ನೋಡಿದ್ದಾರೆ, ನನ್ನ ಮುಖಾಂತರ ಬಾರದ ಹೊರತು ಯಾರು ಕೂಡ ಸ್ವರ್ಗ ಸಾಮ್ರಾಜ್ಯ ಸೇರಲಾರು. ಇವತ್ತು ಪ್ರಿಯರೇ, ಮಾನವರಾದ ಪ್ರತಿಯೊಬ್ಬರು ಒಂದು ಪ್ರಶ್ನೆಯನ್ನು ಕೇಳಬೇಕು, ನನ್ನ ರಕ್ಷಕರು ಯಾರು? ಯೇಸು ಏನು ಕ್ರಿಶ್ಚಿಯನ್ ಅವರ ದೇವರ, ಅಥವಾ ಅವರನ್ನು ವಿಶ್ವಾಸಿಸಿದವರಿಗೆ ಕ್ರಿಶ್ಚಿಯನ್ ಅಂತ ಕರೀತಾರ? ಇದನ್ನು ನಾವು ಕೇಳಬೇಕು. ಯೇಸು ಕ್ರಿಶ್ಚಿಯನ್ನ ದೇವರು, ಅವರ ದೇವರು, ಇವರ ದೇವರು ಅಂತ ಹೇಳುವುದು ತಪ್ಪು ಪ್ರಿಯರೇ. ಯಾಕೆಂದರೆ ಅವರು ಮಾನವರಾಗಿ ಜನಿಸಿದ ಪ್ರತಿಯೊಬ್ಬರ ದೇವರು, ಅವರು ಮಾನವರಾಗಿ ಜನಿಸಿದ ಪ್ರತಿಯೊಬ್ಬರ ರಕ್ಷಕರು. ಇವತ್ತು ನಾನೊಬ್ಬ ಮಾನವ ಅಂತ ಯಾರಿಗೆ ಅನ್ನಿಸ್ತಾನೋ ಅವನಿಗೆ ಯೇಸುವಿನ ಅವಶ್ಯಕತೆ ಇದೆ. ಇದು ನಾನೊಬ್ಬ ಕ್ರಿಶ್ಚಿಯನ್ ಎಂದು ಎಂಬುದಾಗಿ ಅದಕ್ಕಾಗಿ ಹೇಳ್ತಾ ಇಲ್ಲ, ಇದು ನನ್ನ ಜವಾಬ್ದಾರಿ ಅಥವಾ ಗುರುಗಳು ಎಂಬುದಕ್ಕೆ ನಾನು ಹೇಳ್ತಾ ಇಲ್ಲ. ಹಾ, ಸಂತ ಪೌಲರು ಹೇಳಿದ ಹೇಳಿದಾಗೆ ಸುವಾರ್ತೆಯನ್ನು ನಾನು ಸಾರದೆ ಹೋಗಿ ಹೋದರೆ ನಾನು ನಿಜವಾಗಿಯೂ ಏನೋ ಶಾಪಗ್ರಸ್ತನಾಗಲಿ, ನಾನು ಶಾಪಗ್ರಸ್ತನು. ಅಥವಾ ಸುವಾರ್ತೆಯನ್ನು ಸಾರದೇ ಹೋಗಿದ್ ಹೋದರೆ ನನಗೆ ಧಿಕ್ಕಾರವಿರಲಿ ಅಂತ. ಅಂದರೆ ಸುವಾರ್ತೆ ಅಂದರೆ ಯೇಸುವನ್ನು ಸಾರುವುದೇ ಸುವಾರ್ತೆ, ಯೇಸುವೇ ಸುವಾರ್ತೆ ಆಗಿದ್ದಾರೆ.
ಅದರ ಮೊದಲು ವಾರ್ತೆ ಇತ್ತು, ಭಯಪಡಿಸುವ ವಾರ್ತೆ. ತಪ್ಪು ಮಾಡಿದ್ಯಾ, ಪಾಪ ಮಾಡಿದ್ಯಾ, ನಿನಗೆ ಶಾಪ, ನಿನಗೆ ನರಕ. ಅದರಿಂದ ಪ್ರಿಯರೇ, ಇದು ಯಾವ ಮನುಜನಾಗಿ ಹುಟ್ಟಿದ ಯಾರಿಂದಲೂ ಸಾಧ್ಯವಾಗದ ವಿಷಯ. ಧರ್ಮಶಾಸ್ತ್ರವನ್ನು ಇದ್ದ ಹಾಗೆ ಪಾಲನೆ ಮಾಡಿಕೊಂಡು ಜೀವಿಸಿ ದೇವರ ಮುಂಗೆ ಮುಂದೆ ಅವರ ಸತ್ಸಂಬಂಧದಲ್ಲಿ ಜೀವಿಸುವುದು ಅಸಾಧ್ಯವಾದ ವಿಷಯ ಮಾನವರಿಗೆ. ಆದ್ದರಿಂದ ಯೇಸು ಅದನ್ನು ಮಾಡಿ ಮುಗಿಸಿ ಅವರು ಧರ್ಮ ಅದನ್ನು ನಮಗೆ ಕೃಪೆಯ ಮುಖಾಂತರ ಅದು ಕೃಪೆಯಾಗಿ ನಮಗೆ ಸಿಗುವಂತೆ ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ದೇವರ ವಾಕ್ಯ ಹೇಳ್ತಾರೆ ಪ್ರಿಯರೇ, ಅದೇ ದೇವರ ಕೃಪೆಯನ್ನು ನಾವು ನೆನಪಿಸಿಕೊಂಡು ನೆನಪಿಸಿಕೊಳ್ಬೇಕು. ನೆನಪಿಸಿಕೊಂಡು ನಾವು ಏನು ಮಾಡಬೇಕು? ಅವರು ಹೇಳ್ತಾರೆ ಸಂತ ಪೌಲರು ಇಲ್ಲಿ ದೇವರ ವಾಕ್ಯದಲ್ಲಿ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ನಾವು ನಮ್ಮನ್ನೇ ದೇವರಿಗೆ ಸಮರ್ಪಿಸಿಕೊಳ್ಬೇಕು. ನಮ್ಮನ್ನೇ, ನಮಗೆ ದೇವರಿಗೆ ಏನೋ ನಮ್ಮ ಕಾಣಿಕೆ ಕೊಡಲಿಕ್ಕೆ ಕೆಲವೊಮ್ಮೆ ಬಹಳ ಸುಲಭ, ಕಾಣಿಕೆ ಕೊಡ್ಬೋದು, ಏನೋ ದಾನ ಮಾಡಿದೆ, ಅದು ಏನೋ ಮಾಡಿದೆ, ಏನೋ ಮಾಡಿದೆ, ಹೌದು, ಇದು ಮಾಡಬಾರ್ದಂತ ನಾನು ಹೇಳ್ತಾ ಇಲ್ಲ. ಆದರೆ ಪ್ರಿಯರೇ, ನನಗೇ ನಾನು ಬಲಿಯಾಗಿ, ಅಂದರೆ ಇಲ್ಲಿ ಹೇಳ್ತದೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ನಮ್ಮನ್ನೇ ನಾವು ದೇವರಿಗೆ ಸಜೀವವಾದ, ಅಂದರೆ ನನ್ನನ್ನು ನಾನು ನಾಲ್ಕು ತುಂಡು ಮಾಡಿ ದೇವರಿಗೆ ಸಮರ್ಪಿಸುವುದಲ್ಲ, ನನ್ನನ್ನೇ ನಾನು ದೇವರಿಗೆ ಸಮರ್ಪಿಸುವುದು ಅಂದರೆ ನನ್ನ ಮನಸ್ಸಿಗೆ ನಾನು ಸಾಯುವುದು. ಇದು ಅತಿ ದೊಡ್ಡ ಶ್ರೇಷ್ಠ ಬಲಿ. ಯೇಸು ಕ್ರಿಸ್ತರು ಅದೇ ಹೇಳಿದ, ನಾನು ಬಂದಿರೋ ನನ್ನ ಇಚ್ಛೆಯಂತೆ ಜೀವಿಸಲಲ್ಲ, ನನ್ನ ಇಚ್ಛೆಯನ್ನು ನೆರವೇರಿಸಲಲ್ಲ, ದೇವರ ಇಚ್ಛೆಯನ್ನು. ಅವರಿಗೂ ತನ್ನ ಇಚ್ಛೆ ಎಂಬುದಿತ್ತು, ಆದರೆ ಯಾವ ಕ್ಷಣದಲ್ಲೂ ಕೂಡ ದೇವರು ಯೇಸು ಕ್ರಿಸ್ತರು ಅವರ ಇಚ್ಛೆಯಂತೆ ನಡೆಯಲಿಲ್ಲ ಪ್ರಿಯರೇ. ಅದು ನಮಗೆ ಚೆನ್ನಾಗಿ ತಿಳಿದಿರುವ ವಿಷಯ. ನಾವು ಹೇಳ್ತೇವೆ, ಗೋದಲಿಂದ ಹಿಡಿದು ಶಿಲುಬೆವರೆಗೆ ದೇವರು ದೇವರ ಇಚ್ಛೆಯನ್ನೇ ಮಾಡಿದರು ಯೇಸು. ಇದು ನಿಜವಾದ ವಿಷಯ, ನಮಗೆ ತಿಳಿದಿರುವ ವಿಷಯ. ಅದೇ ರೀತಿ ನಾವು ಕೂಡ ನಮ್ಮನ್ನೇ ಸಜೀವವಾದ ಬಲಿಯಾಗಿ ನಾವು ದೇವರಿಗೆ ಸಮರ್ಪಿಸಬೇಕಂದ್ರೆ ಪ್ರತಿ ಕ್ಷಣ ಕ್ಷಣಕ್ಕೂ ನಾನು ನನ್ನ ನನ್ನ ನನಗೆ ಏನು ಆಶೆ ಆಕಾಂಕ್ಷೆಗಳಿವೆಯೋ, ನನಗೆ ನನ್ನ ಇಚ್ಛೆ ಏನು ಹೇಳ್ತದೋ, ನನ್ನ ಮನಸ್ಸು ಏನು ಹೇಳ್ತದೋ ಅದಕ್ಕೆ ನಾನು ಸತ್ತು ದೇವರ ಮನಸ್ಸು, ದೇವರ ವಾಕ್ಯ, ಅವರ ಇಚ್ಛೆ ಏನಿದೆ ಅದಕ್ಕೆ ತಕ್ಕದಾಗಿ ಜೀವಿಸಲು ನಾನು ಯಾವಾಗ ಪ್ರಯತ್ನಿಸುತ್ತೇನೋ ಅದೇ ನಾನು ಆವಾಗ ನನ್ನನ್ನೇ ನಾನು ಸಜೀವವಾದ ಬಲಿಯಾಗಿ ದೇವರಿಗೆ ಸಮರ್ಪಿಸಿಕೊಂಡಂತೆ ಆಗ್ತದೆ. ಅದಕ್ಕೆ ಇದು ವಾಕ್ಯ ಇನ್ನು ಕೂಡ ಮುಂದೆ ಮುಂದುವರಿದುಕೊಂಡು ಹೇಳ್ತದೆ ಪ್ರಿಯರೇ, ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ನಿಜವಾದ ಆರಾಧನೆ ಅಂದರೆ ನಾನು ನನಗೆ ನನ್ನ ಇಚ್ಛೆಗೆ ಅಲ್ಲ ಅಂತ ಹೇಳಿ ನನ್ನ ಇಚ್ಛೆಗೆ ನಾನು ಸತ್ತು ದೇವರ ಇಚ್ಛೆ ಅಂತ. ಹೇಗೆ ಅಬ್ರಹಾಮ ಅಲ್ಲಿ ಇಸಾಕನನ್ನು ಬಲಿ ಕೊಡಲು ಹೋಗುವಾಗ ಅವನು ಬಲಿ ಕೊಡಲು ಹೋಗ್ತಾ ಇದ್ದೇನಂತ ಹೇಳ್ತಾ ಇಲ್ಲ, ನಾನು ನನ್ನ ಮಗನು ಹೋಗಿ ದೇವರಿಗೆ ಸ್ತುತಿ ಸ್ತುತಿ ಮಾಡಲು ಹೋಗ್ತಾ ಇದ್ದೇವೆ. ಸ್ತುತಿ ಮಾಡಲು ಅಂದರೆ ಈಗ ದೇವರು ಹೇಳಿದ ವಿಷಯ ಅವನ ಮನಸ್ಸಿನಲ್ಲಿ ಇದೆ, ಅದನ್ನು ನಾನು ನೆರವೇರಿಸಲು ಹೋಗ್ತಾ ಇದ್ದೇನೆ, ನನ್ನ ಇಚ್ಛೆಯಂತೆ ಅಲ್ಲ. ನನ್ನ ಇಚ್ಛೆಯಂತೆ ಇರದೆ ನಾನು ಹೋಗುವುದಿಲ್ಲ ಬಲಿ ಅರ್ಪಿಸಲು. ನೂರು ವರ್ಷದ ವಯಸ್ಸಿನಲ್ಲಿ ನನಗೆ ಈ ಮಗುವನ್ನು ಕೊಟ್ಟಿದ್ದೀರಿ, ಈಗ ನಾನು ಇದನ್ನು ಬಲಿ ಅರ್ಪಿಸಬೇಕಾ ಅಂತ ಅವನು ಹೇಳ್ತಿದ್ದೆ. ಇಲ್ಲ, ಆ ರೀತಿ ಮಾಡಲಿಲ್ಲ. ದೇವರು ಹೇಳಿದ್ದಾರೆ, ಅವರಿಗೆ ದೇವರಲ್ಲಿ ವಿಶ್ವಾಸ ಇತ್ತು, ದೇವರು ಏನು ಮಾಡಲು ಶಕ್ತರು ಎಂಬುದು ಗೊತ್ತಿತ್ತು. ಆದ್ದರಿಂದ ಅವನು ಅದನ್ನೇ ದೇವರು ಹೇಳಿದ್ದನ್ನೇ ಮಾಡಲು ಹೋಗ್ತಾನೆ. ಅದೇ ನಾವು ಸ್ತುತಿ ಮಾಡಲು ಹೋಗ್ತಾ ಇದ್ದೇವೆ ಅಂತ ಹೇಳ್ತಾನೆ. ಪ್ರಿಯರೇ, ನಮ್ಮ ಜೀವನದಲ್ಲಿ ನಿಜವಾದ ಆರಾಧನೆ ಅಂದರೆ ಇದು ಏನು? ನಾವು ನಮ್ಮನ್ನೇ ದೇವರಿಗೆ ಸಮರ್ಪಿಸಿ, ದೇವರೇ ನಿಮ್ಮ ಇಚ್ಛೆಯಂತೆ ನನಗಾಗಲಿ, ನನ್ನಲ್ಲಿ ಆಗಲಿ ಅಂತ ಮಾತೆ ಮರಿಯಮ್ಮನವರು ಯಾವ ರೀತಿ ಹೇಳಿದ್ರೋ ಆ ರೀತಿ ನಾವು ಕೂಡ ನನ್ನ ಇಚ್ಛೆ ಅಲ್ಲ ದೇವರೇ, ನಿಮ್ಮ ಇಚ್ಛೆಯಂತೆ ಆಗಲಿ, ನನ್ನ ಆಸೆ ಆಕಾಂಕ್ಷೆಗಳು ಅಲ್ಲ ಪ್ರಿಯರೇ, ನಿಮ್ಮ ಆಸೆ ಆಕಾಂಕ್ಷೆಗಳು ನೀವೇ, ಅದನ್ನು ಈಡೇರಿಸಲು ನಾನು ಸದಾ ಸಿದ್ಧನಿದ್ದೇನೆ ಎಂಬ ಒಂದು ಮನೋಭಾವನೆಯನ್ನು ನಾವು ಜೀವಿಸುವುದು ಅದೇ ನಾವು ನಿ ದೇವರಿಗೆ ಸಲ್ಲಿಸ ಸಲ್ಲಿಸುವಂತಹ ನಿಜವಾದ ಆರಾಧನೆ. ವಾಕ್ಯವು ಮುಂದುವರಿಸಿಕೊಂಡು ಹೋಗ್ತದೆ, ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿರಿ, ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ಇಹಲೋಕದ ಆಚಾರ ವಿಚಾರಗಳು ಸಾವಿರಾರು ಇದೆ ಪ್ರಿಯರೇ, ನಾವು ಅದಕ್ಕೆ ಮಾರು ಹೋಗುವುದಲ್ಲ, ನಾವು ಮಾನಸಾಂತರಗೊಳ್ಬೇಕು. ಅಂದರೆ ನಾವು ನಮ್ಮ ಮನಸ್ಸಿಗೆ ಇಚ್ಛೆ ಆಗುವಂಥ ವಿಷಯಗಳೇ ಮಗ್ನರಾಗಿ ಇರದೆ ದೇವರ ಇಚ್ಛೆ ಏನಿದೆ, ಅವರ ವಾಕ್ಯ ಏನು ಹೇಳ್ತದೆ, ಅಥವಾ ಯೇಸು ನಮಗೆ ಜೀವನ ಅಂದರೆ ಏನು ಅಂತ ತೋರಿಸಿಕೊಟ್ಟಿದ್ದಾರೆ. ಯಾವುದು ಮಾಡು, ಯಾವುದು ಮಾಡಬೇಡ, ಯಾವುದಕ್ಕೆ ಆಸೆ ಪಡು, ಯಾವುದು ಸತ್ಯವಾದುದು, ನಿತ್ಯವಾದುದು, ಸದಾಕಾಲ ಬಾಳುವಂಥದ್ದು ಯಾವುದು ಅಂತ ಯೇಸು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದಕ್ಕೆ ಆ ವಿಷಯಗಳಲ್ಲಿ ನಾವು ಮಗ್ನರಾಗಿ ಇರುವುದು. ಅದರಿಂದ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ನಾವು ನೂತನ ಜೀವಿಗಳಾಗಿ ಬಾಳ್ಬೇಕು. ಯಾಕೆಂದರೆ ನಾವೀಗ ದೇವರ ಮಕ್ಕಳು, ನಾವು ದೇವರ ಮಕ್ಕಳು. ಯೇಸು ಕ್ರಿಸ್ತರ ಮುಖಾಂತರ ಅವರಲ್ಲಿ ವಿಶ್ವಾಸ ಇಡುವುದರ ಮುಖಾಂತರ ದೇವರ ಮಕ್ಕಳಾಗುವ ಸೌಭಾಗ್ಯ ನಮಗೆ ಲಭಿಸಿದೆ. ಆದ್ದರಿಂದ ನಾನು ಎಣಿಸುವುದಲ್ಲ, ನಾನು ಇಹಲೋಕದವ, ತಂದೆ ತಾಯಿಗೆ ಹುಟ್ಟಿದವ, ಆದ್ದರಿಂದ ಜ ಎಲ್ಲ ಜನರು ಏನು ಮಾಡ್ತಾ ಇದ್ದಾರೆ ಮಾನವರು, ಅದೇ ರೀತಿ ಜೀವಿಸುವುದೇ ಸರಿಯಾದ ವಿಷಯ ಅಂತ ಅಲ್ಲ, ಆ ರೀತಿ ಅಲ್ಲ ಪ್ರಿಯರೇ. ನಾನು ಯಾರು? ಯೇಸುವಿನಲ್ಲಿ ನಾನು ಯಾರಾಗಿದ್ದೇನೆ? ದೇವರ ಮಗುವಾಗಿದ್ದೇನೆ, ನೂತನ ಸೃಷ್ಟಿಯಾಗಿದ್ದೇನೆ, ಸ್ವರ್ಗ ಸಾಮ್ರಾಜ್ಯದ ಸೌಭಾಗ್ಯವನ್ನು ನಾನು ಪಡೆಯುವಲು ಪಡೆಯಲು ಸ ಏನು ಅರ್ಹನಾಗಿದ್ದೇನೆ. ನಾನು ಸ್ವರ್ಗೀಯ ಸ್ವರ್ಗದ ನಾಗ ನಾಗರಿಕತೆ ಅಥವಾ ನಾಗರಿಕನಾಗಿದ್ದೇನೆ, ದೇವರ ಮಗನಾಗಿದ್ದೇನೆ, ಮಗಳಾಗಿದ್ದೇನೆ. ಆದ್ದರಿಂದ ಪ್ರಿಯರೇ, ನೂತನ ಜೀವಿಯಾಗಿ ನಾನು ಆಗಿದ್ದೇನೆ ಅಂತ ಎಣಿಸಿದ್ರೆ ಸಾಲದು, ಅದನ್ನು ಒಪ್ಪಿಕೊಂಡ್ರೆ ಸಾಲದು, ಅದರಂತೆ ನಾನು ಜೀವಿಸಲಿಕ್ಕೆ ಇದೆ ನನ್ನ ನಡೆ ನುಡಿಯಲ್ಲಿ. ನನ್ನ ನಡೆ ನುಡಿಯಲ್ಲಿ ಯೇಸು ಕ್ರಿಸ್ತರು ಇದರೆಗೆ ಬಂದು ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳು ಸರಿದವು. ಯಾವುದೋ ಒಬ್ಬ ವ್ಯಕ್ತಿ ಬಂದು ಐವತ್ತು ನೂರು ವರ್ಷಗಳು ಸರಿದಾಗ ಅವರಲ್ಲಿ ಜೀವನದಲ್ಲಿ ಏನಾದರೂ ಒಂದು ವಿಶೇಷತೆ ಕಂಡು ಬಂದರೆ ನಾವು ಅದನ್ನು ಯಾವಾಗಲೂ ಸ್ಮರಿಸ್ತೇವೆ. ಯೇಸು ಕ್ರಿಸ್ತರು ಇದರೆಗೆ ಬಂದು ಎರಡು ಸಾವಿರದ ಇಪ್ಪತ್ತೈದು ವರ್ಷ ಕಳೆಯುತ್ತಾ ಬರ್ತವೆ ಪ್ರಿಯರೇ. ಅವರು ಮಾಡಿದ ಅದ್ಭುತಗಳನ್ನು ಬೈಬಲ್ ಹೇಳ್ತದೆ. ಅವರು ಮಾಡಿದ ಎಲ್ಲ ಕೆಲಸ ಕಾರ್ಯಗಳನ್ನು, ಅದ್ಭುತಗಳನ್ನು ಬರೆಯಲು ಹೋದರೆ ಪುಸ್ತಕ ಇಡಲು ಜಗತ್ತೇ ಸಾಲದಂತ ಅಷ್ಟು ಯೇಸು ಕ್ರಿಸ್ತರು ಮಾಡಿ ಮುಗಿಸಿದ್ದಾರೆ. ಈ ಜೀವನ ಸಾಲದು ಅವರು ಮಾಡಿದ ವಿಷಯಗಳನ್ನು ಧ್ಯಾನಿಸಲು, ಸ್ಮರಿಸಲು, ಅದಕ್ಕಾಗಿ ಸ್ತುತಿ ವಂದನೆ ಅವರಿಗೆ ಸಲ್ಲಿಸಲು ಅಷ್ಟು ಯೇಸು ನಮಗಾಗಿ ಮಾಡಿದ್ದಾರೆ. ಜೀವನದ ಉದ್ದೇಶ ಏನು? ಜೀವನದ ಗುರಿ ಏನು? ದೇವರ ಮಕ್ಕಳಾಗಿ ಹೇಗೆ ಜೀವಿಸುವುದು? ನಮ್ಮ ಆಲೋಚನೆ ಯಾವ ರೀತಿ ಇರಬೇಕು? ನಮ್ಮ ನಡೆ ನುಡಿ ಯಾವ ರೀತಿ ಇರಬೇಕು? ಇದೆಲ್ಲವನ್ನು ಯೇಸು ಕ್ರಿಸ್ತರು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತದೆ, ನೀವು ಮಾನ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ, ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮವಾದುದು, ಯಾವುದು ಉನ್ನತವಾದುದು, ಯಾವುದು ಉತ್ಕೃಷ್ಟವಾದುದು ಎಂಬುದನ್ನು ಅರಿತುಕೊಳ್ಳಿ. ನಾನು ಆಲೋಚನೆ ಮಾಡಿದ್ದೇ ಸರಿ, ಈ ಲೋಕ ಏನು ನನಗೆ ಕಲಿಸ್ತದೆ ಅದೇ ಸರಿ, ಎಲ್ಲರೂ ಮಾಡುವಂಥದ್ದೇ ಸರಿ, ಈ ರೀತಿ ನಾವು ಆಲೋಚನೆ ಮಾಡಿದರೆ ಪ್ರಿಯರೇ, ದೇವರಿಗೆ ಯಾವುದು ಮೆಚ್ಚುಗೆಯಾಗು ಆದದ್ದು, ಯಾವುದು ಅತಿ ಉತ್ತಮವಾದುದು, ಶ್ರೇಷ್ಠವಾದುದು, ಇದು ನಮಗೆ ತಿಳಿಲಿಕ್ಕೆ ಸಾಧ್ಯವಿಲ್ಲ. ನಾವು ಆಚೆ ದಡದಿಂದ ಈಚೆ ದಡಕ್ಕೆ, ಈ ಲೋಕ ಎಂಬ ದಡದಿಂದ ದೇವರಿರುವ ಆ ದೋಣಿಗೆ ಅಥವಾ ಆ ದಡಕ್ಕೆ, ಯೇಸು ಇರುವ ಆ ದೋಣಿಗೆ ನಾವು ಬಂದಾಗ ನಮಗೆ ಅರ್ಥವಾಗ್ತದೆ ಜೀವನ ಅಂದರೆ ಏನು. ನಾನು ಮಾಡುವ ಆಲೋಚನೆ, ನಾನು ಆಡುವ ಮಾತು, ನಾನು ಕೈಗೊಳ್ಳುವ ನಿರ್ಧಾರ, ನನ್ನಲ್ಲಿರುವ ಆಶೆ ಆಕಾಂಕ್ಷೆಗಳು, ನಾನು ಏನು ಸತ್ಯ ಎಂದು ಭಾವಿಸಿದ್ದೇನೆ, ಇದೆಲ್ಲ ಸರಿಯಾಗಿ ನಿಜವಾಗಿ ಸತ್ಯವೋ ಅಥವಾ ನಾನು ಎಲ್ಲಿಯಾದರೂ ತಪ್ಪಿ ಬಿದ್ದಿದ್ದೇನೋ ಅಂತ ನಮಗೆ ತಿಳಿಯುವುದು ಯಾವಾಗಂದರೆ, ನಾನು ನೂತನ ಜೀವಿಯಾಗಿ ಬಾಳಲು ಇಚ್ಛಿಸಿದಾಗ. ನೂತನ ಜೀವಿಯಾಗಿ ಅಂದರೆ ನಾನು ಮನಸಾಂತ ಮಾನಸಾಂತರಗೊಂಡು ನಾನು ನೂತನ ಜೀವಿಯಾಗಿ ನಾನು ಬಾಳಬೇಕು. ಲೋಕದ ಏನು ಆಚಾರ ವಿಚಾರಗಳಿಗೆ ಮಾರು ಹೋಗದೆ ಇರಬೇಕು. ಎಲ್ಲರೂ ಮಾಡಿದಂತೆ ಮಾಡಿದ್ದೇ ಸರಿ ಅಂತ ಅದೇ ರೀತಿ ಆಲೋಚನೆ ಮಾಡಿ, ಲೋಕ ಹೇಳಿದ್ದೇ ಸರಿ ಅಂತ ಆಲೋಚನೆ ಮಾಡಿ ಅದೇ ರೀತಿ ಮುಂದುವರಿದಾಗ ನಮಗೆ ಪ್ರಿಯರೇ, ನಾವು ದಾರಿ ತಪ್ಪುವುದಂತೂ ಖಂಡಿತ. ಆದ್ದರಿಂದ ನಾವು ನೆನಪಿನಲ್ಲಿ ಇಟ್ಟೋಣ ಇಡೋಣ, ನಾವು ದೇವರ ಮಕ್ಕಳು ಯೇಸುವನ್ನು ವಿಶ್ವಾಸಿಸುವುದರ ಮುಖಾಂತರ. ಯಾರು ಯೇಸುವನ್ನು ವಿಶ್ವಾಸಿಸಿ ದೇವರ ಮಕ್ಕಳಾಗಲಿಲ್ವೋ ಅಂಥವರು ಕೂಡ ದೇವರ ಮಕ್ಕಳಾಗಲು ಓಡೋಡಿ ಬರುವಂತೆ ನಮ್ಮ ಜೀವನ ಅವರಿಗೆ ಏನು ಒಂದು ಆಕರ್ಷಣೆ ಆಗಬೇಕು. ಅದಕ್ಕೆ ಯೇಸು ಹೇಳಿದ್ರು, ಸುವಾರ್ತೆಯನ್ನು ಸಾರಿರಿ, ಹೋಗಿರಿ, ಸುವಾರ್ತೆಯನ್ನು ಲೋಕದ ಕಟ್ಟ ಕಡೆಗೆ ಸಾರಿ. ಸುವಾರ್ತೆ ಯೇಸುವೇ ಸುವಾರ್ತೆ, ಅವರು ನುಡಿದ ವಾಕ್ಯವೇ ಸುವಾರ್ತೆ. ವಾರ್ತೆ ಹ ಸಾವಿರಾರು ವಿಧದ ವಾರ್ತೆ ನಾವು ಆಲಿಸಬಹುದು. ಕೆಲವು ವಾರ್ತೆ ನಮಗೆ ಭಯ ಹುಟ್ಟಿಸ್ತದೆ, ಕೆಲವು ವಾರ್ತೆ ನಮಗೆ ಕಾಯಿಲೆ ತರುತ್ತದೆ, ಕೆಲವು ವಾರ್ತೆ ನಮಗೆ ಮರಣ ತರುತ್ತದೆ, ಕೆಲವು ವಾರ್ತೆ ನಮಗೆ ಜೀವನವೇ ಬೇಡ ಅಂತ ಹೇಳ್ತದೆ. ಆದರೆ ಯೇಸು ನಮಗೆ ಸುವಾರ್ತೆ ಆಗಿದ್ದಾರೆ. ಅವರು ನುಡಿದ ವಾಕ್ಯಗಳೇ ಸುವಾರ್ತೆಯಾಗಿವೆ. ಇದನ್ನು ನಾವು ವಿಶ್ವಾಸಿಸೋಣ, ನಂಬೋಣ, ಪರರಿಗೂ ಸಾರೋಣ. ಹೀಗೆ ಮಾನವರಾದ ಪ್ರತಿಯೊಬ್ಬರೂ ಯೇಸು ಕ್ರಿಸ್ತರು ಆ ಕೊಟ್ಟಂತಹ, ನಮಗೆ ದೊರಕಿಸಿಕೊಟ್ಟಂತಹ ರಕ್ಷಣೆಯನ್ನು ಪಡೆಯುವಂತಾಗಲಿ ಎಂದು ಪ್ರಾರ್ಥಿಸೋಣ. ಆಮೇನ್. ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ.